Hi friends, Shreya Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಗೆ ಯಾವ ವಿಷಯ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಈ ಸಾರಿ PKL kabbadi pro ಕಬಡ್ಡಿಯಲ್ಲಿ ಅತಿ ಹೆಚ್ಚು ಬೆಲೆಗೆ ಸೇಲಾದ ಆಟಗಾರರು ಯಾರಂತ ತೋರಿಸ್ಕೊಡ್ತೀನಿ. ಹಾಗೆ ಯಾರ್ಯಾರು ಯಾವ್ಯಾವ ತಂಡಕ್ಕೆ ಹೋಗಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಕೂಡ ಮಾಡಿ. ಹಾಗೆ ಕಮೆಂಟ್ಸ್ ಮಾತ್ರ ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಈಗ ಹೇಳ್ತೀನಿ ಯಾರ್ಯಾರು ಯಾವ ತಂಡಕ್ಕೆ ಹೋಗಿದ್ದಾರೆ ಅಂತ. Pro Kabaddi League 2024ರ ಇನ್ನೇನು ಶುರುವಾಗೋಕೆ ಏನು ಭಾಳ ದಿನಗಳೇನಿಲ್ಲ ಫ್ರೆಂಡ್ಸ್. ಆದರೆ ಆಗಸ್ಟ್ 15ನೇ ತಾರೀಕು ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ಕೆಲವೊಂದು ಆಟಗಾರರಿಗೆ ಭಾಳ ದುಡ್ಡನ್ನು ಸುರಿದು ತಂಡಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ಮಾಲೀಕರು ಯಾರ್ಯಾರು, ಯಾವ್ಯಾವ ತಂಡಕ್ಕೆ ಹೋಗಿದ್ದಾರೆ, ಯಾವ್ಯಾವ ಆಟಗಾರರು, ಅದನ್ನೆಲ್ಲ ಹೇಳ್ತೀನಿ. ಫ್ರೆಂಡ್ಸ್, ಈ ಬಾರಿ ಹರಾಜಿನಲ್ಲಿ ಅತಿ ಹೆಚ್ಚು ಮೊತ್ತಕ್ಕೆ ಸೇಲಾದಂಥ ಆಟಗಾರರು ಸಚಿನ್ ತನ್ವಾರ್. ತಮಿಳ್ ತಲೈವಾಸ್ ಇದೆಯಲ್ಲ, ಆ ತಂಡ ಬರೋಬ್ಬರಿ 2.15 ಕೋಟಿ ಕೊಟ್ಟು ಖರೀದಿಸಿದೆ. ಇದಕ್ಕೂ ಮೊದಲು ಅವರು ನಿಮಗೆಲ್ಲ ಗೊತ್ತಿದ್ದಂಗೆ ಪಾಟ್ನಾ ತಂಡದ ಉತ್ತಮ ಆಲ್ರೌಂಡ್ ಅಂತಲೇ ಹೇಳ್ಬೋದು. ಅವರು ಕೂಡ ಚೆನ್ನಾಗಿ ಆಡ್ತಾಯಿದ್ರು. ಅವರನ್ನು ಈ ಸಲ ಕಣ್ಣಿಟ್ಟಿರೋದು ತಮಿಳ್ ತಲೈವಾಸ 12.15 ಕೋಟಿ ಕೊಟ್ಟು ಖರೀದಿಸಿದೆ. ಇನ್ನು ಸ್ಟಾರ್ ಪ್ಲೇಯರ್ ಇರಾನಿ ಆಟಗಾರ ಮೊಹಮ್ಮದ್ ರೆಜಾ ಶಾಡ್ಲಾಯಿ ಚಿಯಾನಿ ಶಾದ್ಲು ಅವರನ್ನು 2.7 ಕೋಟಿ ಕೊಡುವ ಮೂಲಕ ಹರಿಯಾಣ ಸ್ಟೀಲರ್ಸ್ ತನ್ನ ತೆಕ್ಕೆಗೆ ಹಾಕ್ಕೊಂಡಿದ್ದಾರೆ. ಇವರು ಕೂಡ ಒಳ್ಳೆ ಅದ್ಭುತ ಡಿಫೆಂಡರ್ ಅಂತಲೇ ಹೇಳ್ಬೋದು. ನಂಬರ್ 1 ಡಿಫೆಂಡರ್. ಹೋದ ಸಲ ಆರೆಂಜ್ ಬೆಲ್ಟ್ ಕೂಡ ಇವ್ರ ಕೈಯಲ್ಲೇ ಇತ್ತು. ಇವ್ರನ್ನ ಹರಿಯಾಣ ಸ್ಟೀಲರ್ಸ್ ತೆಗೆದುಕೊಂಡ್ರೆ, ಇನ್ನೋರ್ವ ಸ್ಟಾರ್ ರೈಡರ್ ಗುಮಾನ್ ಸಿಂಗ್ ಅವರನ್ನು ಬರೋಬ್ಬರಿ 1.97 ಕೋಟಿ ನೀಡಿ ಗುಜರಾತ್ ಜೈಂಟ್ಸ್ ತಂಡ ತನ್ನ ತೆಕ್ಕೆಗೆ ಪಡ್ಕೊಂಡಿದೆ. ಇದ್ರ ಜೊತೆಗೆ ಬೆಂಗಳೂರಿನ ಮಾಜಿ ನಾಯಕ ಪವನ್ ಕುಮಾರ್ ಶೆರಾವತ್ ಇವರನ್ನು 1.725 ಕೋಟಿ ಕೊಟ್ಟು ತೆಲುಗು ಟೈಟನ್ಸ್ ರಿಟೈನ್ ಮಾಡ್ಕೊಂಡಿದೆ ಫ್ರೆಂಡ್ಸ್. ರಿಟೈನ್ ಮಾಡ್ಕೊಂಡ ಆಟಗಾರ ಪವನ್ ಕುಮಾರ್ ಶೆರಾವತ್ ಅವರ ಆಟ ಎಲ್ಲರಿಗೂ ಗೊತ್ತಿದೆ. ಹೈ ಪ್ಲೇಯರ್ ಶೆರಾವತ್ ಅಂತಲೇ ಹೆಸರುವಾಸಿಯಾಗಿರೋದು. ನಮ್ಮ ಬೆಂಗಳೂರು ತಂಡದಲ್ಲಿದ್ದಾಗ 5.6 ಜಿಗಿತದಲ್ಲಿ ಔಟ್ ಹೊಡ್ಕೊ ಬಂದಮೇಲೆ ಅವ್ರನ್ನ ಹೈ ಫ್ಲೈಯರ್ ಶರವತ್ ಕೂಡ ಅಂತ ಕರಿತಾಯಿದ್ರು. ಇನ್ನು ಕಳೆದೆರಡು ಋತುವಿನಲ್ಲಿ ಬೆಂಗಳೂರಿನ ಬುಲ್ಸ್ನ ರೈಡಿಂಗ್ ಶಕ್ತಿಯಾಗಿದ್ದ ಭರತ್, ಬೆಂಕಿ ಭರತ್ ಅವರನ್ನು UP Yoddhas ತಂಡ ಈ ಸಲ ಖರೀದಿ ಮಾಡಿದೆ. ಅದು ಎಷ್ಟಕ್ಕೆ ಅಂದರೆ 1.3 ಕೋಟಿ ನೀಡಿ ಬೆಂಕಿ ಭರತನ್ನು ಪಡ್ಕೊಂಡಿದೆ. ಬೆಂಗಾಲ್ ವಾರಿಯರ್ಸ್ನ ಸ್ಟಾರ್ ರೈಡರ್ ಮಲ್ಟಿ ಮಣಿಂದರ್ ಸಿಂಗ್ ಅವರನ್ನು 1.15 ಕೋಟಿ ರು ನೀಡುವ ಮೂಲಕ ಬೆಂಗಾಲ್ ವಾರಿಯರ್ಸ್ ತಂಡ ಮತ್ತೆ ಈ ವರ್ಷವೂ ತನ್ನ ತಂಡದಲ್ಲೇ ಆಡಲಿ ಅಂತ ಅವರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ತಮಿಳುನಾಡು ಸೂಪರ್ ಸ್ಟಾರ್ ರೈಡರ್ ಅಜಿಂಕ್ಯ ಪವಾರ್, ಜಿಂಕೆ ಥರನೇ ವೇಗವಾಗಿ ಓಡುವಂಥ ಆಟಗಾರ ಹಾಗೂ ಒಂದೇ ಪಂದ್ಯದಲ್ಲಿ 7 ಪಾಯಿಂಟನ್ನು ಒಟ್ಟಿಗೆ ತಂದಂಥ ಭೂಪ ಕೂಡ ಈ ಅಜಿಂಕ್ಯ ಪವಾರ್. ಕಳೆದ ವರ್ಷ PKLನಲ್ಲಿ ಉತ್ತಮ ರೈಡಿಂಗ್ ಕೂಡ ಇತ್ತು. ಅವರನ್ನು ಈ ಸಾರಿ ನಮ್ಮ ಬೆಂಗಳೂರು ಬುಲ್ಸ್ ಅಭಿಮಾನಿಗಳಾಗಿದ್ದರೆ ಒಂದು ಚಪ್ಪಾಳೆ ಕೂಡ ಇರಲಿ. ಅವರು 1.107 ಕೋಟಿ ಕೊಟ್ಟು ತಂಡಕ್ಕೆ ಸೇರಿಸ್ಕೊಂಡಿದ್ದಾರೆ ಫ್ರೆಂಡ್ಸ್. You ಮುಂಬಾದ ಸುನಿಲ್ ಕುಮಾರ್ ಅವರಿಗೆ 1.15 ಕೋಟಿ ಕೊಟ್ಟು ತನ್ನ ಸುನಿಲ್ ಕುಮಾರ್ನನ್ನು ತನ್ನ ಕೋಟಿ ಕೊಟ್ಟು ತನ್ನ ತೆಕ್ಕೆಗೆ ಪಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಸ್ಟಾರ್ ಪ್ಲೇಯರ್ಸನ್ನ ಪಟ್ಟಿಯಲ್ಲಿ ಮೊದಲನೆಯಾಗಿ ಹುಟ್ಟುಕೊಳ್ತಾ ಇರೋದೇ ರೆಕಾರ್ಡ್ ಬ್ರೇಕಿಂಗ್ pardeep narwal. ಇವ್ರ ಹೆಸರನ್ನು ಯಾರೂ ಮರೆಯೋಕ್ಕೂ ಸಾಧ್ಯನೇ ಇಲ್ಲ. ಡುಬ್ಕಿ ಕಿಂಗು, ರೆಕಾರ್ಡ್ ಬ್ರೇಕಿಂಗ್, ಇನ್ನೂ ಹಲವಾರು ಹೆಸರುಗಳನ್ನು ಪಡ್ಕೊಂಡಂಥ ಏಕೈಕ ಆಟಗಾರ ಅಂದರೆ ಅದು pardeep narwal. ಪ್ರಥಮ ವರ್ಷವೇ ಬೆಂಗಳೂರು ಬುಲ್ಸ್ ತಂಡಕ್ಕೆ ಆಡಿದಂಥ ಆಟಗಾರ. ಅಲ್ಲಿ ಅವಕಾಶಗಳು ಜಾಸ್ತಿ ಸಿಗದ ಕಾರಣ ಪಟ್ನಾ ಪೈರೇಟ್ಸ್ ತಂಡಕ್ಕೆ ಆಟಗಾರನಾಗಿ ಆಯ್ಕೆಯಾಗಿ ಅಲ್ಲಿ ಹಲವು ರೆಕಾರ್ಡ್ ಬ್ರೇಕಿಂಗ್ ಎಲ್ಲ ಮಾಡಿ ನಂತರ ಮತ್ತೆ ಬೇರೆ ತಂಡಕ್ಕೆ ಹೋಗಿ ಆಡಿ ಪಟ್ನಾದಲ್ಲಿ ಚಾಂಪಿಯನ್ಸ್ ಪಟ್ನಾ ಅಂತ ಬಿರುದು ಕೂಡ ಕೊಟ್ಟರು. ಅವರೀಗ ಯಾವ ತಂಡಕ್ಕೆ ಹೋಗಿದ್ದಾರೆ ಅಂದರೆ ಫ್ರೆಂಡ್ಸ್, ನೀವು ಅಂದ್ಕೊಂಡೇ ಇರಲ್ಲ, ಅವರು ಹೋಗಿರೋದು ಬೇರೆ ಯಾವುದೂ ಅಲ್ಲ, ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಅವರನ್ನು ಯಶಸ್ವಿಯಾಗಿ PKLನಲ್ಲಿ ಗೆಲ್ಲಲೇಬೇಕೆಂಬ ಹಠಕ್ಕೆ ಬಿದ್ದಿರುವ ಬೆಂಗಳೂರು ತಂಡ ಈ ಬಾರಿ ಅವರನ್ನು ಕೋಟಿಗಟ್ಟಲೆ ಕೊಟ್ಟು ಖರೀದಿ ಮಾಡಿದೆ. ಕಬಡ್ಡಿಯ ರಾಜ ಅಂತ ಕರೆಸ್ಕೊಳ್ಳುವ pardeep narwal ಈ ಸಾರಿ ಮತ್ತೆ ಬೆಂಗಳೂರು ತಂಡ ಚಾಂಪಿಯನ್ ಮಾಡ್ತಾರೋ ಇಲ್ವೋ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಯಾರ್ಯಾರು ಯಾವ್ಯಾವ ತಂಡಕ್ಕೆ ಹೋಗಿದ್ದಾರೆ ಅಂತ ಮುಂದಿನ ಭಾಗದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಅಲ್ಲಿಯೂ ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.